ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನಿಮ್ಮ republic kannada Molakalmuru ನ ಆಸ್ಪತ್ರೆಯ ಅವ್ಯವಸ್ಥೆಯ ಬಗ್ಗೆ ನಿರಂತರವಾಗಿ ವರದಿ ಬಿತ್ತರಿಸಿದ್ವಿ. ಕಾರಣ, ಆಸ್ಪತ್ರೆಯಲ್ಲಿ ಕರೆಂಟ್ ಕೈ ಕೊಟ್ಟಿತ್ತು, ಮೊಬೈಲ್ ಬೆಳಕಲ್ಲಿ ಮೊಬೈಲ್ ಬೆಳಕಲ್ಲಿ ಚಿಕಿತ್ಸೆಯನ್ನ ನೀಡಲಾಗಿತ್ತು. republic kannada ವರದಿಯ ಬಳಿಕ ಎಚ್ಚೆತ್ತುಕೊಂಡಿದ್ದಾರೆ ಸ್ಥಳೀಯ ಶಾಸಕ. Molakalmuru ಆಸ್ಪತ್ರೆಗೆ ಶಾಸಕ ಗೋಪಾಲ್ ಕೃಷ್ಣ ಅವರು ಭೇಟಿ ಕೊಟ್ಟಿದ್ದಾರೆ, ಖುದ್ದು ಪರಿಶೀಲನೆ ಮಾಡಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಆಸ್ಪತ್ರೆಯ ಆಡಳಿತಾಧಿಕಾರಿಯ ಮೇಲೆ ಶಾಸಕರು ಫುಲ್ ಗರಂ ಹಾಕ್ಬಿಟ್ಟಿದ್ದಾರಂತೆ. ಕತ್ತಲಲ್ಲಿ ಚಿಕಿತ್ಸೆ ನೀಡಿ ವಿಡಿಯೋ ವೈರಲ್ ಮಾಡಿದ್ಯಾರು, ಮಾಡಿದ್ದೀರಾ ನೀವು, ಇದನ್ನ ಪ್ರಶ್ನೆ ಮಾಡಿದ್ದಾರೆ ಶಾಸಕರು. ಡಾಕ್ಟರ್ ಸುರೇಂದ್ರರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ ಶಾಸಕ. ವಿಡಿಯೋ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ವೈದ್ಯರು ಸ್ಪಷ್ಟನೆ ಕೊಟ್ಟಿದ್ದಾರಂತೆ. ಆಡಳಿತಾಧಿಕಾರಿ ಮತ್ತು ಗೋಪಾಲಕೃಷ್ಣ ನಡುವೆ ಕೆಲ ಕಾಲ ವಾಕ್ಸಮರ ಕೂಡ ಉಂಟಾಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಅವ್ಯವಸ್ಥೆ ಸರಿಯಾಗಬೇಕು. ಈ ಕತ್ತಲಲ್ಲಿ ರೋಗಿಗಳಿಗೆ ಚಿಕಿತ್ಸೆ ಕೊಡ್ತಾರೆ ಅಂದ್ರೆ ಅದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಬಹುತೇಕರ ಪ್ರಶ್ನೆಯಾಗಿತ್ತು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್ ದೂರವಾಣಿ ಸಂಪರ್ಕದಲ್ಲಿ. ವೀರೇಶ್, ಆಸ್ಪತ್ರೆಯ ಅವ್ಯವಸ್ಥೆಯ ಬಗ್ಗೆ ವರದಿ ಮಾಡಿದ್ವಿ, ಅದರ ಇಂಪ್ಯಾಕ್ಟ್ ಅನ್ನೋ ರೀತಿಯಲ್ಲಿ ಶಾಸಕರ ಭೇಟಿ ಆಯಿತು. ಬಟ್ ಅಟ್ಲೀಸ್ಟ್ ಏನಾದ್ರೂ ಕ್ರಮ ಆಗುತ್ತಾ ಅಂತ, ಯಾರು ಇಲ್ಲಿ ನಿರ್ಲಕ್ಷ್ಯ ತೋರಿದ್ದಾರೋ, ಯಾರು ಮೊಬೈಲ್ ಟಾರ್ಚ್ ನಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೋ ಅವರ ಮೇಲೆ ಏನಾದ್ರೂ ಆಕ್ಷನ್, ಏನ್ ಬೆಳವಣಿಗೆ ಆಯ್ತು, ಏನ್ ಡೀಟೇಲ್ಸ್ ಕೊಡ್ತೀರಿ ವೀರೇಶ್?
ಖಂಡಿತ ಶ್ರುತಿ, ಏನಂದ್ರೆ Molakalmuru ಸರ್ಕಾರಿ ಆಸ್ಪತ್ರೆಯಲ್ಲಿ ಏನು ಕಳೆದ ಹದಿನೈದು ದಿನಗಳಿಂದ ವಿದ್ಯುತ್ ಇಲ್ಲ, ಮೇಣದ ಬತ್ತಿಯಲ್ಲಿ ಮತ್ತೆ ಟಾ ಮೊಬೈಲ್ ಟಾರ್ಚ್ ನಲ್ಲಿ ಏನ್ ಚಿಕಿತ್ಸೆ ನೀಡ್ತಾರೆ ಅಂತ ಹೇಳ್ಬಿಟ್ಟು ಇಡೀ ದಿನ republic kannada ಸುದ್ದಿವಾಹಿನಿಯಲ್ಲಿ ಸುದ್ದಿ ಮಾಡಲಾಯಿತು. ಈ ಹಿನ್ನೆಲೆಯಲ್ಲಿ ಏನು ಗೋಪಾಲಕೃಷ್ಣ ಆ ಭಾಗದ ಅಂದ್ರೆ Molakalmuru ಕ್ಷೇತ್ರದ ಮೊಳಕ ಏನು ಎನ್ ವೈ ಗೋಪಾಲಕೃಷ್ಣ ಅವರು ಆಸ್ಪತ್ರೆಗೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ವೈ ಆಡಳಿತಾಧಿಕಾರಿಗಳು ಮತ್ತೆ ವೈದ್ಯರು ಏನು ಸುರೇಂದ್ರ ಅಂತ ಇರ್ತಾರೆ, ಅವ್ರ ಬಗ್ಗೆ ಏನಂದ್ರೆ ಏನು ವ್ಯವಸ್ಥೆ ಅವ್ಯವಸ್ಥೆ ಆಗಿದೆ ಈಗ ಯಾಕೆ ಅಂತ ಪ್ರಶ್ನೆ ಮಾಡಿದಾಗ ಅವರು ಅಲ್ಲಿರುವಂತಹ ಸಮಸ್ಯೆಗಳನ್ನ ಸಾಕಷ್ಟು ಬಾರಿ ಹೇಳಿದ್ರು ಕೂಡ ಯಾವುದೇ ರೀತಿಯಾದ ಅನುಕೂಲಗಳಾಗಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಆಗ ಈ ಒಂದು ಏನ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲವು ಕುಂದು ಕೊರತೆಗಳನ್ನ ವಿಚಾರಿಸ್ಲಿಕ್ಕಂತಾನೆ ಹೋದಂತಹ ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರು ಆಡಳಿತಾಧಿಕಾರಿಗಳ ಮೇಲೆ ಏಕಾಏಕಿ ಗರಂ ಆಗ್ತಾರೆ. ಯಾಕಂದ್ರೆ ಕತ್ಲಲ್ಲಿ ಏನಂದ್ರೆ ಚಿಕಿತ್ಸೆ ನೀಡಿರುವಂತಹ ವಿಡಿಯೋ ಆಡಳಿತಾಧಿಕಾರಿ ಇಲ್ಲ ಸಿಬ್ಬಂದಿಗಳ ವೈರಲ್ ಮಾಡಿದ್ರ, ನೀವು ಯಾಕೆ ಈಗ ಈಗ ಮಾಡಿದ್ರ ಅನ್ನೋ ಒಂದು ಪ್ರಶ್ನೆ ಕೂಡ ಆಗ್ತಾರೆ. ಆದ್ರೆ ಅದಕ್ಕೆ ನಮಸ್ಕಾರ ಮಾಡುವ ಮೂಲಕ ಅವರು ಒಂದು ಆ ಆಡಳಿತಾಧಿಕಾರಿಗಳಿಗೆ ಗರಂ ಆಗ್ತಾರೆ. ಆ ಹಿನ್ನೆಲೆ ಆ ಆ ಸಂದರ್ಭದಲ್ಲೇ ಕೂಡ ಏನ್ ಎನ್ ವೈ ಗೋಪಾಲಕೃಷ್ಣ ಅವರ ಬೆಂಬಲಿಗರು ಇರ್ತಾರೆ, ಬೆಂಬಲಿಗರು ಕೂಡ ಆಸ್ಪತ್ರೆ ವೈದ್ಯಾಧಿಕಾರಿಗಳ ಮೇಲೆ ಅವರು ಕೂಡ ಕೆಲ ಕಾಲ ಮಾತಿನ ಚಕಮಕಿ ನಡೀತದೆ. ಅಂದ್ರೆ ಇಲ್ಲಿ ಒಂದು ನಾವು ನೋಡ್ಬೋದು ಮೇಲ್ನೋಟಕ್ಕೆ ಏನಂದ್ರೆ ಅಲ್ಲಿನ ಕುಂದುಕೊರತೆಗಳನ್ನ ವಿಚಾರಿಸ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಒಬ್ಬ ಶಾಸಕರಾದಂತವ್ರು ಅಲ್ಲಿನ ಸಮಸ್ಯೆಗಳೇನಿದಾವೆ ಆ ಸಮಸ್ಯೆಗಳನ್ನ ಹೇಗೆ ಪರಿಹಾರ ಮಾಡ್ಬೇಕನ್ನೋದು ಹೊರತುಪಡಿಸಿ ಆ ಅಧಿಕಾರಿಗಳ ಮೇಲೆನೆ ನೀವು ವಿಡಿಯೋ ವೈರಲ್ ಮಾಡಿದ್ರಂತ ಗರಂ ಮಾಡಿರೋದು ಎಷ್ಟು ಪ್ರಶ್ ಎಷ್ಟು ಸರಿ ಅನ್ನುವ ಒಂದು ಪ್ರಶ್ನೆ ಅಲ್ಲಿನ ಸಾರ್ವಜನಿಕರಲ್ಲೂ ಕೂಡ ಈಗ ಉದ್ಭವ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ಸಮಸ್ಯೆಗಳು ಕೂಡ ಇರುವುದನ್ನು ಅಲ್ಲಿ ಈ ಹಿಂದೆ ಆಡಳಿತಾಧಿಕಾರಿಗಳು ಮತ್ತೆ ಅಲ್ಲಿನ ಸಿಬ್ಬಂದಿಗಳು ಸಹ ಏನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದ್ರು ಕೂಡ ಯಾವುದೇ ರೀತಿಯಾದಂತಹ ಅನುಕೂಲಗಳನ್ನ ಮಾಡಿಕೊಟ್ಟಿಲ್ಲ ಅನ್ನುವ ಒಂದು ಪ್ರಶ್ನೆ ಎದುರಾಗಿದೆ ಅಂತಾನೆ ಹೇಳ್ಬೋದು ಶ್ರುತಿ.
Yes Veeresh, mostly video viral ಮಾಡಿದ್ದು ಇಂಪಾರ್ಟೆಂಟ್ ಅಲ್ಲ, ಬಟ್ ಅಲ್ಲಿ ಅವ್ಯವಸ್ಥೆ ಸರಿ ಮಾಡೋದು ಬಹಳ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಶಾಸಕರು ಆ ಕಡೆ ಗಮನ ಕೊಡ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಧನ್ಯವಾದಗಳು ವೀರೇಶ್ ಮಾಹಿತಿಗಾಗಿ.